ನಮಸ್ತೆ ಮಾತೆರೆಗ್ಲಾ, ತನ್ವಿ ಕಿಚನ್ಗ್ ಮಾತೆರೆಗ್ಲಾ ಸ್ವಾಗತ. ಇನಿ ಬಂಗಡೆ ಗ್ರೀನ್ ಮಸಾಲಾ ಫ್ರೈ ಮಲ್ತೊಂದುಲ್ಲೆ, ಬಂಗಡೆ ಪಚ್ಚೆ ಮಸಾಲಾ ಫ್ರೈ. ನಿಗಲ ಈ ರೆಸಿಪಿ ಟ್ರೈ ಮಲ್ಪಲೆ, ಮಸ್ತ್ ಲಾಯ್ಕ್ ಆಪುಂಡು. ಬಲೆ ಬಂಗಡೆ ಗ್ರೀನ್ ಮಸಾಲಾ ಫ್ರೈ ಎಂಚ ಮಲ್ಪುನೊಂದು ತುಕ್ಕ. ನಿಗ್ಲೆಗ್ ಈ ವಿಡಿಯೋ ಇಷ್ಟ ಅಂಡ ಪ್ಲೀಸ್ ವಿಡಿಯೋ ಗೊಂಜಿ ಲೈಕ್ ಕೊರ್ದು ಶೇರ್ ಮಲ್ಪಲೆ. ಇತ್ತೆ ನಮ್ಮ ಸುರೂಟ್ ಬಂಗಡೆನ ಫಸ್ಟ್ ಮ್ಯಾರಿನೇಟ್ ಮಲ್ತದ ಇವೆರಂಡು ಸುರೂತ ಒಂಜಿ ಯಾನ್ ಬಂಗಡೆ ಕ್ಲೀನ್ ಮಲ್ತದು ಲಾಯ್ಕ್ ಮಲ್ತುಲೆ ಬರ್ತದಿಗೆ ತೊಂದೆ, ಸಣ್ಣ ಸಣ್ಣ ಬರ್ತಗೆ ತೊಂದೆ. ಇತ್ತೆ ನೆಕ್ಕೊಂತೆ ಉಪ್ಪು, ಬೊಕ ಮಂಜಲ್ದ ಪೊಡಿ, ಬೊಕ ಒಂಜಿ ಲಿಂಬೆದ ರಸ. ಇತ್ತೆ ಒಂದೇನು ಲಾಯ್ಕ್ ಮಲ್ತದು ಮೊರೆತದಿಗೆ ತೊನ್ಗ. ಒಂದು ಫಸ್ಟ್ ಮ್ಯಾರಿನೇಟ್ ಮಲ್ಪುವತೆ, ಫಸ್ಟ್ ಒಂಜಿ ಕೋಟಿಂಗ್ ಮಲ್ಪ. ಒಂದು ನೆಟ್ ಪುಲಿ ಒಂತೆ ಪುಲಿಲ ಉಪ್ಪುಲ ಲಾಯ್ಕ್ ಬಂಗಡೆಗೆ ಒಯ್ತೊನುಂಡು. ಇತ್ತೆ ಒಂದೇನು 15 ನಿಮಿಷ ಇಂಚೆನೆ ದೀವೋಡು. ಇತ್ತೆ ನಮ್ಮ ಗ್ರೀನ್ ಮಸಾಲ ಗೆಪ್ಪುಗ ತೊಲೆ ಒಂಜಿ ಪುಂಡಿ ಕೊತ್ತಂಬರಿ ತೊಪ್ಪು, ಬೊಕ ಒಂತೆ ಪುದೀನ ಸೊಪ್ಪು, ಬೊಕ ಒಂಜಿ 5 ಎಸಲು ಬೆಳ್ಳುಳ್ಳಿ, ಬೊಕ ಒಂಜಿ ತುಂಡು ಶುಂಠಿ, ಮೂಜಿ ಕಾಯಿ ಮುಂಚಿ. ನಿಗಲೆ ಖಾರ ಜಾಸ್ತಿ ಬೋಡೋಣ ಜಾಸ್ತಿಲ ಪಾಡೋಲಿ. ಪುಳಿ ಒಂಜಿ ಎಲ್ಯ ತುಲೆ ಎಲ್ಯ ತುಂಡಿ ಅವು ದಾಪಂಡ ನಮ್ಮ ಲಿಂಬೆದ ರಸ ಪಾಡ್ದ ಅಂಚಾದು. ಬೊಕ ಒಂಜಿ 10 ಕಾಳು ಎಡ್ಡೆ ಮುಂಚಿ, ಬೊಕ ನೆಕ್ಕೊಂತೆ ಉಪ್ಪು. ಬಂಗಡೆ ಫಸ್ಟ್ ಮ್ಯಾರಿನೇಟ್ ಮಲ್ಪುನಾಗ ನಮ್ಮ ಉಪ್ಪು ಪಾಡ್ದ ಅಂಚದು ತೂದು ಪಾಡೋನ್ಲೆ. ತುಲೆ ಈತೆ ನೆಕ್ಕಿಯಾನು ಒಂತೆ ನೀರು ಪಾಡ್ದು ದಪ್ಪ ಪೇಸ್ಟ್ ಮಲ್ತು ಪತ್ತೊಂದು ಬರ್ಪೆ. ನಮ್ಮ ಗ್ರೀನ್ ಮಸಾಲ ಮಲ್ದಿನ ಮ್ಯಾರಿನೇಟ್ ಮಲ್ತಿಗೆ ತೊಂಗ ಲಾಯ್ಕ್ ಮಲ್ತು ಮಸಾಲ ಮ್ಯಾರಿನೇಟ್ ಮಲ್ಪುಗ. ಉನೇನೊಂಜಿ ಗ್ರೀನ್ ಮಸಾಲ ಮ್ಯಾರಿನೇಟ್ ಮಲ್ದಿನ ಒಂಜಿ 10 ನಿಮಿಷ ದಿಂಡೆ ಯಾವು. 10 ನಿಮಿಷ ಬಕ್ಕ ಉನೇನು ಫ್ರೈ ಮಲ್ತದೆ ತೊಂಗ. ಉಪ್ಪು ಮಸಾಲಾಡು ಸುರುಟೆ ಟೇಸ್ಟ್ ಮಲ್ತು ತೂಲೆ, ಕಮ್ಮಿ ಇತ್ತನ ಅಂತ ಉಪ್ಪು ಪಾಡೊನ್ಲೆ. ಒಂದೇನೊಂಜಿ 10 ನಿಮಿಷ ದೀಕ ತವ ಬೆಚ್ಚಗದೀಯ. ಐಕಿತೆಯಾನು ತಾರದೆಣ್ಣೆ ಪಾಡೊಂದಿಲ್ಲೆ, ಒಂಜಿ 2 ಚಮಚದಾತ ಪಾಡಿಯೆ. ಎಣ್ಣೆ ಒಂಚೂರು ಉಗುರು ಬೆಚ್ಚದಾತ ಬೆಚ್ಚ ಆವಡು. ಇತ್ತೆ ಎಣ್ಣೆ ಕೊಂಚಿ ಬಾರೆದಿರೆ ಪಾಡುವೆ. ಎಣ್ಣೆ ಅಂತ ಉಗುರು ಬೆಚ್ಚನೆ ಆವಡು, ಮಸ್ತ್ ಬೆಚ್ಚಾರೆ ಬಿಡುಡ್ಚಿ. ಇತ್ತೆ ಬಾರೆದಿರೆ ದೀದ್ ಒಂಜೊಂಚೆ ಮೀನು ಪಾಡುವೆ ನಿಕ್. ಮೀನು ಪಾಡಿ ಉರಿದಿನ ಮಸಾಲ ಮಾತ ಪಾಡ್ಲೆ ನೆಕ್ಕೆ.
ಗ್ಯಾಸ್ ಫಾಸ್ಟ್ ದೀದು ನೆನ್ ಕಾಯವರೆಗಿಜ್ಜಿ, ಗ್ಯಾಸ್ ಮೀಡಿಯಮ್ಡೆ ದಿವೋಡು. ಇತ್ತೆ ಒಂದೇನು ಫ್ರೈ ಮಲ್ಪರೆ ಪಾಡ್ದಾಯ್ ಬಕ್ಕ ಒಂಜಿ ಬಾರೆ ದಿರೆ ಮುಚ್ಚಿಲೆ ನೆಕ್. ಬಾರೆ ದಿರೆ ಮುಚ್ಚಿದು ಒಂಜಿ ಯಾನು ತಾಟ ಮುಚ್ಚುವೆ. ಗ್ಯಾಸ್ದ ಫ್ಲೇಮು ಮೀಡಿಯಮೇ ದೀತೆ. ಒಂದಿತ್ತೆ ಫ್ರೈ ಆವಡ್. నేను ಮೋತದ ಪಾಡ್ಗ. ನಿಗಲೆ ಬಾರೆ ದಿರೆ ಬೊರ್ಚಿಂಡ ತವಾಡ್ಲ ಫ್ರೈ ಮಲ್ತದೆ ತೊನೊಲಿ. ಇತ್ತೆ ಒಂದೇನು ತಿರ್ಗತ್ ಪಾಡ್ಗ. ಇತ್ತೆ ಒಂದೇನು ತಿರ್ಗತ್ ಪಾಡಿಯತೆ. ಒಂದೇನು ಇತ್ತೆ ಅಂಚೆನೆ ಮುಚ್ಚಿದು ಕೂಡ ಫ್ರೈ ಮಾಡಿ ಮುಚ್ಚಿದಿತ್ತೆ. ಒಂದೇನು ಫ್ರೈ ಆರೆಗ್ ದಿಕ್ಕ ಒಂದು ಕಾಯಡ್ ಒಂದು ಸ್ಲೋ ಬೇಪಿನಿ. ಒಂದಿತ್ತೆ ತೂಕ ಲಾಯ್ಕ್ ಫ್ರೈ ಆತುಂಡು. ಗ್ರೀನ್ ಮಸಾಲ ಬಂಗುಡೆ ತವಾ ಫ್ರೈ, ಬಂಗುಡೆ ಪಚ್ಚೆ ಮಸಾಲ. ಆಹಾ, ಮಸ್ತ್ ಲಾಯ್ಕ್ ಫ್ರೈ ಆತಂಡು, ಬೇಯ್ದುಂಡು ಮೀನು ಲಾಯ್ಕ್ ತುಲೆ. ಮಸಾಲ ಲಾಯ್ಕ್ ಬುಡ್ಪುಂಡು ತುಲೆ. ಒಂದಿತ್ತೆ ರೆಡಿ ಆಂಡ್. ಇತ್ತೆ ಒಂದೇನು ಸರ್ವ್ ಮಲ್ತಗೆ ತೊನ್ಗ. ತುಲೆ ಬಂಗಡೆ ಗ್ರೀನ್ ಮಸಾಲ ತವಾ ಫ್ರೈ ರೆಡಿ ಆಂಡ್. ಮಸ್ತ್ ಸೂಪರ್ ಟೇಸ್ಟ್ ಆಪುಂಡು. ನಿಗಲ ಈ ರೆಸಿಪಿ ಟ್ರೈ ಮಲ್ಪಲೆ. ನಿಗಲಿಗೆನ್ನ ಈ ರೆಸಿಪಿ ಇಷ್ಟ ಅಂಡ ಪ್ಲೀಸ್ ಈ ವಿಡಿಯೋಗೊಂಚಿ ಲೈಕ್ ಕೊರ್ದು ಶೇರ್ ಮಲ್ಪಲೆ, ಆಯ್ನಾತ್ ಕಮೆಂಟ್ ಮಲ್ಪಲೆ. ಯಾನ್ ನೆಕ್ಸ್ಟ್ ವಿಡಿಯೋ ಸಿಕ್ಕುವೆ. ಈ ವಿಡಿಯೋ ತೂಯಿನಾಕ್ ನಿಗಲೆ ಮಾತ ಎನ್ನ ಉಡಲ್ ಜಿಂಜಿನ ಸೊಲ್ಮೇಲು.